ಯಾರ್ಯಾರು ವೈಯಕ್ತಿಕವಾಗಿ ಅವರ ಅಭಿಪ್ರಾಯ ಏನಾದರೂ ಹೇಳ್ಕೊಳ್ಳಿ, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಕಡಾಖಂಡಿತವಾಗಿ ಹೇಳಿದ್ದಾರೆ, 5 ಗ್ಯಾರಂಟಿಗಳಲ್ಲಿ ನೋ ಡಿಫ್ರೆನ್ಸಿಯೇಷನ್, ನೋ ಡಿಸ್ಕ್ರಿಮಿನೇಷನ್. ಈ ರಾಜ್ಯದಲ್ಲಿರುವಂತಹ BPL, APL ಯಾರಿದ್ದಾರೆ ಎಲ್ರಿಗೂ ಈ 5 ಯೋಜನೆಗಳು ತಲುಪ್ತವೆ. ಎಲ್ರಿಗೂ ಇದು ಯೋಜನೆಗಳು ಯಾವುದು ಒಬ್ರಿಗೂ ಕಮ್ಮಿ ಆಗಲ್ಲ. ನೋ ಮರುಪರಿಶೀಲನೆ, ನೋ ಮರುಪರಿಶೀಲನೆ, ಯಾವುದು ಮರುಪರಿಶೀಲನೆ ಇಲ್ಲ. ಫ್ರಾಡ್ ಮಾಡಿ ಯಾರಾದರೂ ರೇಷನ್ ಕಾರ್ಡ್ ಮಾಡಿ ಅಂಥದ್ರ ಬಗ್ಗೆ ಕ್ರಮ ತಗೋಬೋದೇ ಹೊರತು ಫ್ರಾಡ್ ಕೇಸಸ್ ಅದನ್ನೇ ಫ್ರಾಡ್ ಕೇಸಸ್ ಬಗ್ಗೆ ಮೌಲ್ಯಮಾಪನ ಮಾಡ್ಬೋದೇ ಹೊರತು ಜಾತಿ ಜನಾಂಗದ ಆಧಾರದ ಮೇಲೆ ಅದರಲ್ಲಿ ಯಾವುದೂ ಮಾಡಲ್ಲ.
ಬಟ್ ನಿಮ್ಮ ಮಿನಿಸ್ಟರ್ ಡಿಫ್ರೆನ್ಸ್ ಯಾಕೆ ಸರ್ ಆ ರೀತಿ?
ನನ್ನ I don't know, ನನಗೆ ಗೊತ್ತಿಲ್ಲ, ಅದು ಅವ್ರದ್ದು ವೈಯಕ್ತಿಕ ಅಭಿಪ್ರಾಯ. ಮಾನ್ಯ ಮುಖ್ಯಮಂತ್ರಿಗಳು ಈ
ಇವತ್ತು ಇಂಡಿಪೆಂಡೆನ್ಸ್ ಡೇ ಸ್ಪೀಚಲ್ಲಿ.
ವಿಚಾರದಲ್ಲಿ ಭಾಳ ಅದು ಅವ್ರು ನೀವು ಕೇಳಬೇಕು. ನನ್ನ it's not my statement. ನಾನು ಮುಖ್ಯಮಂತ್ರಿಗಳು ಸರ್ಕಾರ ಏನು ಹೇಳಿದೆ ಅದನ್ನು ನಿಮ್ಮ ಮುಂದೆ ಹೇಳ್ತಾ ಇರೋದು. ನಮ್ಮ ಯೋಜನೆಗಳಲ್ಲಿ ಯಾವುದು ನಾವು ಕಡಿತ ಮಾಡಲ್ಲ. ಯಾರು ಫ್ರಾಡ್ ಮಾಡಿದಾರೆ ಅವ್ರ ಬಗ್ಗೆ ಅಷ್ಟೇನೆ.
4 ವರ್ಷನೂ ಆಗಲ್ಲ, ಅದು ಚೇಂಜ್ ಆಗೋದೇ ಇಲ್ಲ 4 ವರ್ಷಗಳಲ್ಲಿ, ಮುಂದಿನ 4 ವರ್ಷಗಳಲ್ಲಿ.
ಏನು ಯಾವ ಕಾರಣಕ್ಕೂ ಚೇಂಜ್ ಆಗಲ್ಲ. ನಮ್ಮ ಸರ್ಕಾರ ಇರೋ ತನಕ ನಮ್ಮ ಯೋಜನೆಗಳು 5 ಜನಪರ ಬಡವರ ಪರ ಯೋಜನೆಗಳು ಯಾವುದೂ ಕಮ್ಮಿನೂ ಆಗಲ್ಲ. ಅದು ಅದ್ರ ಬಗ್ಗೆ
ಮತ್ತೆ ವಿರೋಧ ಪಕ್ಷದವರು ಹೇಳ್ತಾರೆ ಅಭಿವೃದ್ಧಿ ಒಂದು ನಯ ಪೈಸೆ ಆಗ್ತಾ ಇಲ್ಲ, ಬರೀ ಇದಕ್ಕೆ ಇನ್ನೂ ತಲುಪ್ತಾ ಇಲ್ಲ ಜನಗಳಿಗೆ ಅಂತ ಅವ್ರು ಆರೋಪ ಮಾಡ್ತಾನೆ ಇದ್ದಾರೆ ಸರ್ ಸತತವಾಗಿ.
ಅಲ್ಲ, ಯಾರಿಗೆ ತಲುಪಿಲ್ಲ ಅಂತ ಹೇಳ್ಬೇಕಲ್ಲ. ಈಗ ದುಡ್ಡು ಯಾರಿಗೆ ಹೋಗ್ತಾ ಇದೆ ಹಂಗಾದ್ರೆ? ತಿಂಗಳ ತಿಂಗಳ ಯಾರಿಗೆ ನಾವು ಅಕ್ಕಿ ಕೊಡ್ತಾ ಇದ್ದೀವಿ? ಯಾರಿಗೆ ನಾವು 2-2 ಸಾವಿರ ದುಡ್ಡು ಕೊಡ್ತಾ ಇದ್ದೀವಿ? ಯಾರಿಗೆ ಬಸ್ ಪಾಸ್ ಕೊಡ್ತಾ ಇದ್ದೀವಿ? ಅವರೆಲ್ಲ ತಗೊಂಡವರೆಲ್ಲ ಆರಾಮಾಗವ್ರೆ. ಈ ವಿರೋಧ ಪಕ್ಷದವ್ರಿಗೆ ಕೊಡೋಕ್ಕೂ ಕೊಡ್ಲಿಕ್ಕೂ ಅವ್ರಿಗೆ ಯೋಗ್ಯತೆ ಇಲ್ಲ, ಕೊಟ್ಟವ್ರು ನೋಡಿ ಸಹಿಸೋಕ್ಕೂ ಆಗಲ್ಲ. ಅವ್ರು ಹೇಳ್ಬಿಡ್ಲಿ ಅಪ್ಪ, ಆಯಿತು ನೀವು ತಾವು ಹೇಳ್ತಾ ಇದ್ದೀರಲ್ಲ ವಿರೋಧ ಪಕ್ಷದವ್ರು ಅಂತ, ಯಾವ ವಿರೋಧ ಪಕ್ಷದವರು ಇದ್ರ ಬಗ್ಗೆ ಕಾಮೆಂಟ್ ಮಾಡ್ತಾವ್ರೆ, ಆ ವಿರೋಧ ಪಕ್ಷದವ್ರಿಗೆ ಏನಾದರೂ ಅವ್ರಿಗೆ ಒಂದು ಇದ್ರ ಬಗ್ಗೆ ವಿರೋಧ ಇದ್ದರೆ ಓಪನ್ ಆಗಿ ಈ 5 ಯೋಜನೆಗಳು ರದ್ದು ಮಾಡಲಿ ಅಂತ ಯಾರು ಹೇಳ್ತಾರೆ ಆ ದೊಡ್ಡ ಮನುಷ್ಯರು ಹೇಳ್ಬಿಟ್ರೆ ಅವ್ರ ಕಾಲಿಗೆ ನಮಸ್ಕಾರ ಆಗ್ತಾರೆ. ಆರ್ ಅಶೋಕ್ ಕಾಂಗ್ರೆಸ್ ಅಲ್ಲ ರೀ, ಆತ ವಿರೋಧ ಪಕ್ಷ. ಆರ್ ಅಶೋಕ್ ಇರೋದೇ ನಮ್ಮ ಮೇಲೆ ಆಪಾದನೆ ಮಾಡೋಕ್ಕೆ. ಆರ್ ಅಶೋಕ್ಗೆ ವಿಚಾರನೂ ಗೊತ್ತಿಲ್ಲ, ವಿಷಯನೂ ಗೊತ್ತಿಲ್ಲ, ಸುಮ್ಮನೆ ಗಾಳೀಲಿ ಗುಂಡು ಹೊಡೆಯೋ ಕೆಲಸ ಮಾಡ್ತಾರೆ. ಆರ್ ಅಶೋಕ್ ಹಂಗಾದ್ರೆ ಇಲ್ಲೆಲ್ಲ ನಡೀತಾ ಇರೋವಂಥದ್ದು ಕಾಮಗಾರಿಗಳು, ಬೋರ್ವೆಲ್ಗಳು, ಹಾಸ್ಪಿಟ್ಲ್ಗಳು, ಕೆರೆಗಳು, ರಸ್ತೆಗಳು, ಚರಂಡಿಗಳು, ತಾರ ಹಾಕ್ತಾ ಇರೋದು, ಮತ್ತು ವೈಟ್ ಟಾಪಿಂಗ್ ಮಾಡ್ತಾ ಇರೋದೆಲ್ಲ ಸುಮ್ಮನೆ ಬರ್ತಾಯ್ತಾ ದುಡ್ಡು? ಯಾರು ಕೊಡ್ತಾ ಇರೋ ದುಡ್ಡು? ರಾಜ್ಯ ಸರ್ಕಾರದಿಂದ ಕೊಡ್ತಾ ಇರೋದು. ಅಶೋಕ್ ಬಂದು ನೋಡೋರಾ? ಅಶೋಕ್ ಅಲ್ಲೆಲ್ಲ ಕೂತ್ಕೊಂಡು AC ರೂಮಲ್ಲಿ ಕೂತ್ಕೊಂಡು ಅಲ್ಲೆಲ್ಲ ಆ ಕೇಶವ ಕೃಪಾಲ್ ಕೂತ್ಕೊಂಡು ಕಮೆಂಟ್ ಮಾಡೋದು ಬೇಡ. ಹಳ್ಳಿ ಕಡೆ ಬಂದು ಅದನ್ನು ನೋಡೋಕೆ ಕೇಳಿ ಸುಮ್ಮನೆ. ಅದಕ್ಕೆಲ್ಲ ಟೈಮ್ ಬೇಕ್ರಿ. ಇಂಟಿಗ್ರೇಟೆಡ್ ಟೌನ್ಶಿಪ್ ಅಂದರೆ ನೀವು ಒಂದು ವರ್ಷದಲ್ಲಿ ನಮ್ಮ ಹೆಸರು ಖಾತೆ ತಗೊಂಬಂದಿದ್ದೀವಿ 300 ಎಕರೆ. ಲಾಸ್ಟ್ ಟೈಮು BML ಹೆಸರಲ್ಲಿತ್ತು ಖಾತೆ, ಆ BML ಹೆಸರಲ್ಲಿತ್ತಣ್ಣ, ಅದು ಫ್ಯಾಕ್ಟ್ರಿ ಹೆಸರಲ್ಲಿತ್ತು. 300 ಎಕರೆ ಅಂತ ಬೆಲೆ ಬಾಳೋ ಜಮೀನನ್ನು ನಗರಾಭಿವೃದ್ಧಿ ಇಲಾಖೆ ಅಂದರೆ ನನ್ನ ಖಾತೆಯ ಹೆಸರು ತಗೊಂಬಂದಿರೋದೇ ಸಾಧನೆ. 300 ಎಕರೆ ಅಂದರೆ ಏನು ಸಾಮಾನ್ಯ ಅಲ್ಲ. 1 ಕೋಟಿ ರೂಪಾಯಿ ಒಂದು ಎಕರೆ ಅಂದ್ರೆ 300 ಕೋಟಿ ಆಯಿತು ಬರ್ತಾರೆ. ಯಾರು ಯಾರು ಏ, ಇಂಟಿಗ್ರೇಟೆಡ್ ಟೌನ್ಶಿಪ್ ಅನೌನ್ಸ್ ಮಾಡಿದ್ದೆ ನಾನಲ್ಲಲ್ರಿ. ಇಂಥ ಕ್ವಶನ್ ಕೇಳಿದ್ರೆ ಅಲ್ಲ, ನಾನು ಏನು ಆನ್ಸರ್ ಕೊಡೋದು? ನಾನು ಯಾವಾಗ ಖಾತೆ ಬಂದಿರೋದು? ಏ, ಬೆಮ್ಮೆಲ್ ಲ್ಯಾಂಡ್ ಓನರ್ಗೂ ನಗರಾಭಿವೃದ್ಧಿ ಖಾತೆಗೆ ಯಾರ್ರೀ ಸಂಬಂಧ ಏನೈತೆ? ಇಂಟಿಗ್ರೇಟೆಡ್ ಟೌನ್ಶಿಪ್ಪು ಅದನ್ನು ಮಾಡಬೇಕು ಅಂತ ಹೇಳಿರೋದು. ಸುಮ್ಮನೆ ಏನೇನೋ ಹೇಳೋದು ಬೇಡ. ಸುಮ್ಮನೆ ಏನೇನೋ ಹೇಳಿದೆ ನಾನು ಏನು ಹೇಳಿ?